ಭಗವಾನ್ ಶ್ರೀರಾಮಕೃಷ್ಣರಲ್ಲಿ, ಮಹಾಮಾತೆ ಶ್ರೀ ಶಾರದಾ ದೇವಿಯವರಲ್ಲಿ, ಪೂಜ್ಯಪಾದ ಶ್ರೀಮತ್ ಸ್ವಾಮಿ ವಿವೇಕಾನಂದರಲ್ಲಿ, ಪರಮೇಶ್ವರನ ಅವತಾರವೇ ಆದ ಸಿದ್ಧಾರೂಢರಲ್ಲಿ ಮೊಟ್ಟ ಮೊದಲಿಗೆ ಅನಂತಕೋಟಿ ಪ್ರಣಾಮಗಳನ್ನು ಹೇಳ್ತೇನೆ. ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯರು ಪ್ರಾತಸ್ಮರಣೀಯರು ಆದ ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಇಂಚಲ ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ನಾಡಿನಾದ್ಯಂತ ಸಂಚರಿಸಿ ವೇದಾಂತ ಕಹಳೆಯನ್ನು ಎಲ್ಲ ಕಡೆಗೂ ಮೊಳಗಿಸಿ ತಮಸ್ಸಿನಲ್ಲಿ ಮಲಗಿರ್ತಕ್ಕಂಥ ಜನರನ್ನು ಎಬ್ಬಿಸಿ ತಮ್ಮ ಸ್ವರೂಪವನ್ನು ತಿಳಿಯಲು ಇನ್ನಿಲ್ಲದ ರೀತಿಯಲ್ಲಿ ಅವರಿಗೆಲ್ಲ ಬೋಧನೆ, ಸಲಹೆ, ಪ್ರೇರಣೆ, ಸ್ಫೂರ್ತಿಗಳನ್ನು ಕಳೆದ ಐವತ್ತು ವರ್ಷಗಳಿಂದ ಕೊಡ್ತಾ ಇರತಕ್ಕಂಥ ವೇದಾಂತ ವಾಗೀಶ, ಗೀತೋತ್ತಮ, ಶಂಕರ ಕಿಂಕರ ಇತ್ಯಾದಿ ಮಹಾನ್ ಬಿರುದುಗಳಿಂದ ಅಂತನ್ನೋದಕ್ಕಿಂತ ಅವರಿಗೆ ಒಪ್ಪುವ, ನಿಜಕ್ಕೂ ಅವರಿಗೆ ಅದು ಸಲ್ಲಲ್ಪಟ್ಟು ಅವುಗಳ ಅರ್ಥವನ್ನು ಅವು ಜಾಸ್ತಿ ಮಾಡಿಕೊಂಡಿವೆ ಅನ್ನುವ ರೀತಿಯಲ್ಲಿ ಈ ಬಿರುದುಗಳಿಗೆ ಭಾಜನರಾದಂತಹ ಪರಮಪೂಜ್ಯ ಶಿವಕುಮಾರ ಶ್ರೀಗಳವರ ಶ್ರೀಚರಣಗಳಲ್ಲಿ ಪ್ರಣಾಮಗಳನ್ನು ಹೇಳಿ, ಪೂಜ್ಯರಾದ ಕಾಡುಸಿದ್ದೇಶ್ವರರು, ಪೂಜ್ಯರಾದ ಸಹಜಾನಂದ ಶ್ರೀಗಳು, ಪ್ರಣವಾನಂದರು, ಸೋಹಂ ಚೈತನ್ಯರು ಇಷ್ಟೊತ್ತು ಅದ್ಭುತವಾಗಿ ನಿಮ್ಮ ಮುಂದೆ ವೇದಾಂತವನ್ನು ಬೋಧಿಸಿದ ಸೋಹಂ ಚೈತನ್ಯರು, ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶಿವಸ್ವರೂಪಿ ಮಹಾಸ್ವಾಮಿಗಳು, ಪೂಜ್ಯ ಮಾತಾಜಿಗಳು, ಇವರೆಲ್ಲರಿಗೂ ಕೂಡ ಪ್ರಣಾಮಗಳನ್ನು ಹೇಳಿ, ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ನಾರದರು ಭಕ್ತಿ ಜಾಗೃತವಾಗಬೇಕಾದರೆ ಕೆಲವು ಶಿಸ್ತುಗಳನ್ನು ಅನುಸರಿಸಬೇಕು, ಕೆಲವು ಎಚ್ಚರಿಕೆಗಳನ್ನು ವಹಿಸಬೇಕು ಅಂತ ಹೇಳ್ತಾರೆ ತಮ್ಮ ಭಕ್ತಿ ಸೂತ್ರಗಳಲ್ಲಿ. ಅದರಲ್ಲಿ ಅವರು ಹೇಳೋದು, ದುಸ್ಸಂಗವನ್ನ ಸರ್ವಥಾ ತ್ಯಜಿಸಬೇಕು. ಕೆಟ್ಟವರ ಸಹವಾಸಕ್ಕೆ ಭಕ್ತನಾಗಬೇಕಾದವನು, ಉದ್ಧಾರವಾಗಬೇಕಾದವನು ಕೆಡುಕರ ಸಹವಾಸ ಯಾವ ಕಾರಣಕ್ಕೂ ಮಾಡಬಾರದು. ಸಹವಾಸ ಅನ್ನುವಂಥದ್ದು ಒಂದು ರೀತಿಯಲ್ಲಿ ನಮ್ಮ ಮನಸ್ಸನ್ನು ಕಟ್ಟುವ ಒಂದು ಶಿಲ್ಪಿ. ಇಂಗ್ಲಿಷಿನಲ್ಲಿ ಒಂದು ಮಾತಿದೆ, tell me about your friends, I will tell you who you are. ನಿನ್ನ ಸ್ನೇಹಿತರು ಯಾರು, ನೀನು ಯಾರ ಜೊತೆ ಸಮಯ ಕಳೀತೀಯ ಅನ್ನುವಂಥದ್ದು ಹೇಳಿಬಿಡು, ನೀನು ಎಂಥವನು ಅಂತ ನಾನು ಹೇಳ್ತೇನೆ. ಏಕೆಂದರೆ ನಮ್ಮ ಸ್ನೇಹಿತರು ಎಂಥವರು, ನಾವು ಹಾಗೆಯೇ ಆಗುವವರು. ಪಾಂಡವರಿಗೂ ಕೌರವರಿಗೂ ಒಂದೇ ವ್ಯತ್ಯಾಸ, ರಕ್ತ ಒಂದೇ, ಇಬ್ಬರದು ರಕ್ತ ಒಂದೇ, ಇಬ್ಬರು ಊಟ ಮಾಡಿದ್ದು ಒಂದೇ, ಇಬ್ಬರಿಗೂ ಗುರುಗಳು ಒಂದೇ, ಎಲ್ಲ ಒಂದೇ. ವ್ಯತ್ಯಾಸ ಬಂದಿದೆಯಲ್ಲಿ ಅಂತಂದ್ರೆ ಪಾಂಡವರು ದುಷ್ಟರ ಸಹವಾಸ ಮಾಡಲಿಲ್ಲ, ಕೌರವರು ಮಾಡಿದ್ದೇ ದುಷ್ಟರ ಸಹವಾಸ. ಕೇವಲ ಇದೊಂದು ಕಾರಣದಿಂದ ಅವರ ಸೈನ್ಯ ಕಡಿಮೆ, ಪಾಂಡವರ ಸೈನ್ಯ ಕಡಿಮೆ. ಆದರೆ ಅವರು ಗೆದ್ದರು. ಯಾಕೆ? ಅವರು ಧರ್ಮ ಪ್ರಭೃತಿಗಳಾಗಿದ್ದರು. ಯಥೋ ಧರ್ಮಸ್ತಥೋ ಜಯ, ಮಹಾಭಾರತ ಜಗತ್ತಿಗೆ ಕೊಡುವಂತಹ ಅದ್ಭುತವಾದ ಒಂದು ಸಂದೇಶ. ಧರ್ಮವಿದ್ದಲ್ಲೇ ಜಯ, ಸೈನಿಕರು ಬಹಳ ಇದ್ರೆ ಜಯ ಬರುತ್ತೆ ಅಂತೇನಿಲ್ಲ. ಇದು ನಾವೆಲ್ಲ ತಿಳ್ಕೊಳ್ಬೇಕು. ನಮ್ಮ ಹತ್ರ ಅಷ್ಟು ದುಡ್ಡಿದೆ, ಅದು ನಮ್ಮ ಸೈನಿಕರು. ಇಷ್ಟು ಬಂಗಲೆ ಇದೆ, ಇಷ್ಟು ದುಡ್ಡಿದೆ, ಇಷ್ಟು ಅಧಿಕಾರ ಇದೆ, ಇದೆಲ್ಲ ಕೂಡ ನಮ್ಮ ಸೈನಿಕರು. ಅದು ಪ್ರಯೋಜನಕ್ಕೆ ಬರಲ್ಲ, ಅದಿರಲಿ. ಸತ್ಸಂಗದ ಫಲವೇನು, ದುಸ್ಸಂಗದಿಂದ ಆಗುವ ದುರಂತವೇನು ಅನ್ನೋದಕ್ಕೆ ಒಂದು ಪುಟ್ಟ ಕಥೆ ಇದೆ. ಅದನ್ನು ಒಂದು ಹತ್ತು ನಿಮಿಷದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸ್ವಾಮಿ ವಿವೇಕಾನಂದರು ಜಗತ್ತಿನಾದ್ಯಂತ ಪ್ರಚುರಪಡಿಸಿದ ಕಥೆ ಇದು. ಒಂದು ದೊಡ್ಡ ಹೆಣ್ಣು ಸಿಂಹ, ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಇದು ಗೊತ್ತಿರಬಹುದು, ಇನ್ನೊಂದ್ಸಲ ಕೇಳಿದ್ರೆ ತೊಂದರೆ ಏನಿಲ್ಲ. ದೊಡ್ಡ ಹೆಣ್ಣು ಸಿಂಹ, ವಯಸ್ಸಾಗಿದೆ, ಗರ್ಭಿಣಿ ಸಿಂಹ, ಇವತ್ತು ನಾಳೆ ಮರಿ ಹಾಕುತ್ತೆ. ಕಣ್ಣು ಮಂಜಾಗಿದೆ, ವಯಸ್ಸಾಗ್ಬಿಟ್ಟಿದೆ, ಒಂದು ದೊಡ್ಡ ಬಂಡೆ ಮೇಲೆ ಕುಳಿತಿದೆ. ಯಾವುದಾದ್ರೂ ಆಹಾರ ಬೇಕು, ಗರ್ಭಿಣಿ, ಇವತ್ತು ನಾಳೆ ಮರಿ ಹಾಕುವಂತ ಗರ್ಭಿಣಿ.
ಏನಾದರೂ ಆಹಾರ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದೆ. ಒಂದು ಕುರಿಗಳು ಮಂದೆ ಆ ಕಡೆಗೆ ಬಂತು. ಯಾವುದಾದ್ರೂ ಒಂದು ಕುರಿ ಮೇಲೆ ನೆಗೆದು ಆ ಕುರಿಯನ್ನು ತಿಂದುಬಿಟ್ರೆ ಹೊಟ್ಟೆ ತುಂಬುತ್ತೆ ಅಂತ ಯೋಚನೆ ಮಾಡಿ ಮೇಲ್ಗಡೆಯಿಂದ ನೆಗೆಯಿತು. ಗುರಿ ತಪ್ಪಿ ತಲೆ ನೆಲಕ್ಕೆ ಬಡಿದು ಸತ್ತು ಹೋಯಿತು. ಹೊಟ್ಟೆಯಲ್ಲಿ ಒಳಗಡೆ ಇದ್ದಂಥ ಮರಿ ಆಚೆಗೆ ಬಂದ್ಬಿಡ್ತು. ಆದರೆ ಮರಿ ಬದುಕಿದೆ. ಹೆಣ್ಮಕ್ಳಿಗಾಗಲಿ ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಗರ್ಭಿಣಿಯಾಗಿದ್ದಾಗ ಶಾಕ್ ಆದರೆ ಈ ರೀತಿ ಹೊಟ್ಟೆ ಒಳಗಡೆ ಇರೋ ಮಗು ಅಥವಾ ಮರಿ ಆಚೆಗೆ ಬಂದ್ಬಿಡುತ್ತೆ. ಹಾಗೆ ಆಯ್ತು ಇದು. ಕುರುಬ, ಆ ಕುರಿ ಮಂದೆ ಹಿಂದೆ ಇದ್ದ ಕುರುಬ ಇದನ್ನು ನೋಡ್ದ, ಅಯ್ಯೋ ಪಾಪ, ಈ ಸಿಂಹದ ಮರಿ ತಬ್ಲಿ ಆಯ್ತಲ್ಲ ಅಂತ ತನ್ನ ಹೆಗಲ ಮೇಲೆ ಹಾಕೊಂಡಿರ್ತಾನೆ ಕುರುಬ ಒಂದು ಕಂಬಳಿ. ಆ ಕಂಬಳಿನಲ್ಲಿ ಅದನ್ನು ಒರೆಸಿ ಸಾಯಂಕಾಲ ಕುರಿ ದೊಡ್ಡಿಗೆ ತಗೊಂಡೋಗಿ ಆ ಸಿಂಹದ ಮರಿಯನ್ನ ಅಲ್ಲೇ ಇಟ್ಟ. ಮಾರನೇ ದಿನ ಮತ್ತೆ ಕಾಡಿಗೆ ಕರ್ಕೊಂಡು ಬರೋದು, ಎಲ್ಲ ಕುರಿಗಳ ಜೊತೆ ಸಾಯಂಕಾಲ ದೊಡ್ಡಿಗೆ ಕರ್ಕೊಂಡು ಹೋಗೋದು, ಬೆಳಗ್ಗೆ ಕಾಡಿಗೆ ಕರ್ಕೊಂಡು ಬರೋದು. ಎಂದು ಎರಡು ವರ್ಷ ಆಯಿತು. ಈ ಸಿಂಹದ ಮರಿ ಎಲ್ಲ ಕುರಿಯ ಹಾಗೇನೆ ಮಾಡುತ್ತೆ. ಬ್ಯಾಂತ್ ಕೂಗುತ್ತೆ, ಹುಲ್ಲು ತಿನ್ನುತ್ತೆ, ತೋಳ ಬಂದ್ರೆ ಹೆದರ್ಕೊಂಡು ಓಡುತ್ತೆ, ಚಿರತೆಯನ್ನು ನೋಡಿದ್ರೆ ಹೆದರ್ಕೊಂಡು ಓಡುತ್ತೆ, ಹುಲ್ಲು ತಿನ್ನುತ್ತೆ, ನಾಯಿ ಜೋರಾಗಿ ಬೊಗಳಿದ್ರು ಓಡುತ್ತೆ. ಎಲ್ಲ ಕುರಿ ತರ ಆಗ್ಬಿಟ್ಟಿದೆ. ಸಿಂಹ ಹುಟ್ಟುತ್ತಾ ಸಿಂಹ. ಹೀಗೆಯೇ ಜೀವನ ಮಾಡ್ತಾ ಇದ್ರೆ ಒಂದು ದಿನ ಪಕ್ಕದ ಕಾಡಿಂದ ಇನ್ನೊಂದು ಸಿಂಹ ಬಂತು. ಅದು ನೋಡ್ತಿದನ್ನ, ಏನ್ ಬಂತು ಇದಕ್ಕೆ, ಈ ರೀತಿ ಬದುಕ್ತಾ ಇದೆಯಲ್ಲ, ನನ್ನ ಜಾತಿಯಲ್ಲಿ ಹುಟ್ಟಿದ ಸಿಂಹ ಹೀಗೆ ಬದುಕೋದು ನನಗೆ ಒಂದು ಅವಮಾನ, ಇದಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಅದನ್ನು ಎಳ್ಕೊಂಡು ಹೋಗಿ ಅಲ್ಲೇ ಇದ್ದಂಥ ಬಾವಿ, ಬಾವಿಯ ನೀರಲ್ಲಿ ಪ್ರತಿಬಿಂಬ ತೋರಿಸಿ, ನನ್ನ ತಲೆ ನಿನ್ನ ತಲೆ ಒಂದೇ, ನನ್ನ ಹೊಟ್ಟೆ ನಿನ್ನ ಹೊಟ್ಟೆ, ಕೇಸರುಗಳು ಎಲ್ಲ ಒಂದೇ, ನೀನು ಸಿಂಹ, ನೀನ್ಯಾಕೆ ಕುರಿಯಂತೆ ಬದುಕ್ತಾ ಇದೀಯ? ಆದರೆ ಕುರಿಯಂತೆ ಬದುಕ್ತಾ ಇರುವ ಸಿಂಹದ ಮರಿ, ಕುರಿ ಸಿಂಹ ಅಂತ ಕರೆಯೋಣ ಅದನ್ನ, ಅದು ಒಪ್ಕೊಳ್ಳೋಕೆ ತಯಾರಿಲ್ಲ. ಎಲ್ಲರೂ ಬದುಕದಂಗೆ ನಾನು ಬದುಕ್ತಾ ಇದ್ದೀನಿ, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ, ನೀನು ಸಿಂಹ ಇದ್ರೆ ಇರು, ನನಗೇನಾಗಿದೆ, ಹೆದರಿದ್ರೆ ಏನಂತೆ, ಅವರು ಹೆದರ್ತಾರೆ, ನಾನು ಹೆದರ್ತೀನಿ, ನಾನೊಬ್ಬನೇ ಹೆದರ್ತೀನ, ಜಗತ್ತಿರೋದೇ ಹಾಗೆ. ಆದರೆ ಈ ಸಿಂಹ ಬಿಡೋಕೆ ತಯಾರಿಲ್ಲ. ಅವರು ಕುರಿಗಳು, ಅವರು ಹೆದರ್ಬೋದು, ನೀನು ಸಿಂಹ, ನಿನಗೆ ಸ್ವಲ್ಪ ನಾಚಿಕೆ ಆಗ್ಬೇಕಲ್ಲ. ತೋಳನನ್ನು ಕಂಡ್ರೆ ಹೆದರೋದು, ಚಿರತೆ ಕಂಡ್ರೆ ನಿನ್ನನ್ನು ನೋಡಿ ಅವರು ಹೆದರ್ಬೇಕು, ನೀನವ್ರನ್ನ ನೋಡಿ ಹೆದರ್ತಾ ಇದೀಯ, ಬಿಡೋದಿಲ್ಲ ನಿನಗೆ ಅಂತ ತನ್ನ ಗುಹೆಗೆ ಕರೆದುಕೊಂಡು ಹೋಗಿ ಅಲ್ಲಿದ್ದಂಥ ಸಿಂಹದ ಆಹಾರ, ಒಂದಷ್ಟು ಮಾಂಸದ ಅದು ಇದೆಲ್ಲ ಬಿದ್ದಿದ್ದದು, ಅದರ ಆಹಾರವನ್ನು ಬಾಯಿಗೆ ತುರುಕೋದಕ್ಕೆ ಹೋಗುತ್ತೆ. ಈ ಕುರಿ ಸಿಂಹ ಒಪ್ಕೊಳ್ಳಲ್ಲ, ಹುಲ್ಲು ತಿಂದ ಅಭ್ಯಾಸ, ಆದರೆ ಅದು ಬಿಡಲ್ಲ. ಆ ಮಾಂಸದ ತುಣುಕುಗಳನ್ನು ಬಾಯಿನಲ್ಲಿ ತುರುಕುತ್ತೆ. ಗರ್ಜನೆ ಮಾಡಬೇಕು ನೀನು, ಬ್ಯಾಂತ್ ಹೋಗೋದಲ್ಲ, ಗರ್ಜನೆ ಮಾಡಬೇಕು. ಗರ್ಜನೆ ಮಾಡೋದು ಕಲಿಸುತ್ತೆ. ಹೀಗೆ ಒಂದು ಆರು ತಿಂಗಳು ಟ್ರೈನಿಂಗ್ ಕೊಡುತ್ತೆ. ಈ ಕುರಿ ಸಿಂಹಕ್ಕೆ ಗೊತ್ತಾಯಿತು, ನಾನು ಸಿಂಹ, ಗರ್ಜನೆ ಮಾಡುವುದು ಬಂತು, ಸಿಂಹದ ಗತ್ತು ಬಂತು, ನಡೆಯುವಾಗ ಧೈರ್ಯ ಬಂತು. ಇಬ್ಬರು ಒಂದು ದಿನ ಗುಹೆಯಿಂದ ಆಚೆಗೆ ಬರ್ತಾರೆ. ಈ ಕುರಿ ಸಿಂಹ ನೋಡುತ್ತೆ, ಯಾವ ತೋಳ ಇಷ್ಟು ದಿನ ತನ್ನನ್ನು ಹೆದರಿಸ್ತಾ ಇತ್ತು ಆ ತೋಳ ಇವತ್ತು ತನ್ನನ್ನು ಕಂಡ್ರೆ ಓಡ್ತಾ ಇದೆ, ತಾನೇ ಓಡ್ತಾ ಇದೆ. ಯಾವ ಚಿರತೆ ಇಷ್ಟು ದಿನ ತನ್ನನ್ನು ಹೆದರಿಸ್ತಾ ಇತ್ತು ಆ ಚಿರತೆ ಇವತ್ತು ತನ್ನನ್ನು ಕಂಡು ಓಡ್ತಾ ಇದೆ. ಯಾರ್ಯಾರಿಗೆ ತಾನು ಹೆದರ್ತಿತ್ತು ಅವರೆಲ್ಲ ಇದನ್ನು ಕಂಡು ಇವತ್ತು ಹೆದರಿ ಓಡ್ತಾ ಇದ್ದಾರೆ. ಕುರಿಸಿಂಹ ಯೋಚನೆ ಮಾಡುತ್ತೆ, ಜಗತ್ತು ಎಷ್ಟು ಬದಲಾವಣೆ ಆಗ್ಬಿಟ್ಟಿದೆ. ಜಗತ್ತೆಲ್ಲ ಬದಲಾವಣೆ ಆಗಿದ್ದು ನೀನು ಬದಲಾವಣೆ ಆಗಿದ್ದು. ನೀನು ಯಾರಂತ ಗೊತ್ತಿಲ್ಲದೆ ಹೋದ್ರೆ ಬೇರೆಯವರು ಯಾರು ಅಂತಲೂ ನಿನಗೆ ಸರಿಯಾಗಿ ಗೊತ್ತಾಗೋ ಹಾಗಿಲ್ಲ. ನೀನು ಯಾರು ಅಂತ ಗೊತ್ತಾದ ಮೇಲೆ ತೋಳ ಯಾರು ಅಂತ, ನಿಜಕ್ಕೂ ತೋಳ ಯಾರು ಅಂತ ಗೊತ್ತಾಗಿದ್ದು. ಮೊದಲು ನೀನು ತೋಳನಂತ ತಿಳ್ಕೊಂಡಿದ್ದೇ ಬೇರೆ, ಮೊದಲು ನೀನು ಚಿರತೆಯನ್ನು ತಿಳ್ಕೊಂಡಿದ್ದು ಚಿರತೆ ಅಲ್ಲ ಅದು. ನೀನು ಸಿಂಹ ಅಂತ ಗೊತ್ತಾದ ಮೇಲೆ ಚಿರತೆಯನ್ನು ಏನು ತಿಳ್ಕೊಂಡಿಯೋ ನೀನು, ಅದು ನಿಜವಾದ ಚಿರತೆ. ಈ ಕಥೆಯಲ್ಲಿ ನಮ್ಗೆ ಗೊತ್ತಾಗೋದು, ನಾವೆಲ್ಲರೂ ಸಿಂಹಗಳೇ, ಆದರೆ ಕುರಿಯಂತೆ ಯಾಕೆ ವರ್ತನೆ ಮಾಡ್ತಾ ಇರೋದು? ಸಹವಾಸ ದೋಷ. ನಮ್ಮ ಸುತ್ತ ಇರೋದು ಕುರಿಗಳು, ಎದುರುಗಡೆ ಮನೆ, ಪಕ್ಕದ ಮನೆ, ಯಾರ್ಯಾರ ಜೊತೆ ನಾವು ಓಡಾಡ್ತೀವಿ, ಯಾವ ಯಾವ ಮಾತುಗಳು ನಮ್ಮ ಕಿವಿಗೆ ಬೀಳುತ್ತೆ, ಅದು ಕೂಡ ಸತ್ಸಂಗ. ಕಿವಿಗೆ ಬೀಳುವ ಮಾತುಗಳು ಉತ್ತಮರ ಜೊತೆ. ಉತ್ತಮರು ಅಂತಂದ್ರೆ ಉತ್ತಮ ವ್ಯಕ್ತಿಗಳೇ ಆಗ್ಬೇಕಂತೇನಿಲ್ಲ. ಚಿತ್ರಗಳು, ಮಾತುಗಳು, ಚಿಂತನೆಗಳು, ವಿಶೇಷವಾಗಿ ಚಿಂತನೆಗಳು. ಉತ್ತಮರು ಅಂತಂದ್ರೆ ಉತ್ತಮವಾದ ಚಿಂತನೆಗಳು ಅಂತ ನೆನ್ಪಿಟ್ಕೊಳ್ಬೇಕು ನಾವು. ಚಿಂತನೆಗಳನ್ನು ಕೊಟ್ಟು ದೇಶ ದೇಶಗಳನ್ನೇ ಬದಲಾಯಿಸಿಬಿಡ್ಬಹುದು. ಪ್ರಪಂಚದಲ್ಲಿ ಕ್ರಾಂತಿಗಳು ನಡೆದಿವೆ. ಫ್ರಾನ್ಸ್ ದೇಶದಲ್ಲಿ ಕ್ರಾಂತಿ ನಡೆಯಿತು, ರಷ್ಯಾ ದೇಶದಲ್ಲಿ ಕ್ರಾಂತಿ ನಡೆಯಿತು, ಚೈನಾ ದೇಶದಲ್ಲಿ ಕ್ರಾಂತಿ ನಡೆಯಿತು. ಆ ಕ್ರಾಂತಿಗೆ ಕಾರಣ ಒಂದೆರಡು ಪುಸ್ತಕಗಳು, ಒಬ್ಬಿಬ್ಬರು ಲೇಖಕರು, ಒಂದು ಪೆನ್ನು, ಒಂದು ಹಾಳೆ. ಆ ಪೆನ್ನಿನಿಂದ ಹಾಳೆಯಲ್ಲಿ ಬರೆದ ಒಂದು ಪುಸ್ತಕ ದೇಶದ ಚರಿತ್ರೆಯನ್ನೇ ಬದಲಾವಣೆ ಮಾಡ್ತು. ಅದೂ ಕೂಡ ಸಂಘ, ಸತ್ಸಂಗವಾಗಲಿ ದುಸ್ಸಂಗವಾಗಲಿ ಅದೂ ಕೂಡ ಸಂಘ. ಕೆಟ್ಟ ಸಹವಾಸ ಮಾಡಿ ಮನುಷ್ಯ ಹಾಳಾಗುವುದು ಎಷ್ಟು ನಿಜವೋ ಸೋಹಂ ಚೈತನ್ಯರು ಎರಡನ್ನೂ ಬಹಳ ಚೆನ್ನಾಗಿ ಹೇಳಿದ್ರು. ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ, ಹಾಗೇ ಹೇಳ್ತಾ ಹೊರಟು. ಹಾಗೇನೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ಅದನ್ನು ಕೂಡ ಹೇಳ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಜೀವನ್ಮುಕ್ತಿ. ಆದ್ದರಿಂದ ಜೀವನದಲ್ಲಿ ಉದ್ಧಾರವಾಗಬೇಕು ಅನ್ನುವ ಆಸೆ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಒಂದು ಎಚ್ಚರಿಕೆಯನ್ನು ಯಾವಾಗಲೂ ಕೂಡ ಇಟ್ಕೋಬೇಕು. ಯಾವುದದು? ನಿನ್ನ ಆಹಾರ ಮತ್ತು ನಿನ್ನ ಸಹವಾಸ. ಆಹಾರ ವಿಹಾರ. ಕೃಷ್ಣ ಗೀತೆಯಲ್ಲಿ ಎಚ್ಚರಿಕೆ ಕೊಡ್ತಾನೆ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ.
ಆಹಾರ ಮತ್ತು ವಿಹಾರ. ಇಲ್ಲಿ ವಿಹಾರ ಅಂದ್ರೂ ಒಂದೇ, ಸ್ನೇಹಿತರ ವರ್ಗ ಅಂದ್ರೂ ಒಂದೇ. ಬಿಡುವಿನ ವೇಳೆಯಲ್ಲಿ ನಾವು ಯಾವ ರೀತಿ ಸಮಯ ಕಳೀತೀವಿ ಅದು ವಿಹಾರ. ಬಿಡುವಿನ ವೇಳೆ ನಾವೊಬ್ಬರೇ ಸಮಯ ಕಳೆಯಲ್ಲ, ಇಲ್ಲ ಸ್ನೇಹಿತರು, ಇಲ್ಲ ಏನೋ ಒಂದು ಸಿನಿಮಾ, ಏನೋ ಒಂದು ಮಾತು, ಇಲ್ಲ ಏನೋ ಒಂದು ಚರ್ಚೆ, ಇದು ವಿಹಾರ. ಇವೆಲ್ಲವೂ ಸೇರಿಕೊಳ್ಳುತ್ತೆ ನಮ್ಮ ವ್ಯಕ್ತಿತ್ವವನ್ನು ಕಟ್ಟುವುದರಲ್ಲಿ. ಆಹಾರ ಅಂತಂದ್ರೆ ನಾವು ಕಣ್ಣಿನಿಂದ ಏನು ಒಳಗಡೆ ತಗೊಳ್ತಾ ಇದ್ದೀವಿ, ಕಿವಿಯಿಂದ ಏನು ಒಳಗೆ ತಗೊಳ್ತಾ ಇದ್ದೀವಿ, ಬಾಯಿಂದ ಏನು ಒಳಗೆ ತಗೊಳ್ತೀವಿ, ಇದೆಲ್ಲವೂ ಸೇರುತ್ತದೆ. ಕೇವಲ ಬಾಯಿಂದ ಒಳಗೆ ಏನು ತಗೊಳ್ತಾ ಇದ್ದೀವಿ ಅದು ಒಂದೇ ಅಲ್ಲ. ಆದ್ದರಿಂದ ಬಾಯಿಂದ ಚೆನ್ನಾಗಿರೋದು ತಗೊಂಡ್ಬಿಟ್ಟು ಕಣ್ಣಲ್ಲಿ ಎಲ್ಲ ಯದ್ವಾ ತದ್ವಾ ಕೆಟ್ಟ ಕೆಟ್ಟದ್ದು ನೋಡುವುದು, ಕಿವಿಯಲ್ಲಿ ಕೆಟ್ಟ ಕೆಟ್ಟದ್ದೆಲ್ಲ ಕೇಳುವುದು, ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಯೋಚನೆ ಮಾಡುವುದು, ಇವನಿಗೆ ಹೇಗೆ ಮೋಸ ಮಾಡಲಿ, ಇವನಿಗೆ ಹೇಗೆ ತೊಂದರೆ ಮಾಡಲಿ, ಏನು ಬೇಕಾದರೂ ಮಾಡಿ ನನ್ನ ಕೆಲಸವನ್ನು ಹೇಗೆ ಮಾಡಿಕೊಳ್ಳಿ, ಇದೆಲ್ಲ ಕೂಡ ನೆನಪಿಟ್ಕೊಳ್ಬೇಕು. ದುಸ್ಸಂಗ, ದುಸ್ಸಂಗ ಇವ ಸರ್ವಥಾ ತ್ಯಜಿಸಬೇಕು, ದುಸ್ಸಂಗವನ್ನ ಸರ್ವಥಾ ತ್ಯಜಿಸಬೇಕು ಅಂತ ನಾರದರು ಹೇಳ್ತಾರೆ, ಪ್ರಪಂಚದ ಎಲ್ಲ ಮಹಾತ್ಮರು ಹೇಳ್ತಾರೆ. ವಿವೇಕಾನಂದರ ಜೀವನದಲ್ಲಿ ಒಂದು ಪುಟ್ಟ ಘಟನೆ ಬರುತ್ತೆ, ಎರಡು ನಿಮಿಷದಲ್ಲಿ ಆ ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹಿಮಾಲಯದಲ್ಲಿದ್ದಾಗ ಒಬ್ಬ ತೇಜಸ್ವಿ ಸನ್ಯಾಸಿ ಎದುರುಗಡೆ ಕುಳಿತುಕೊಂಡು ಗಂಟೆಗಳ ಗಟ್ಟಲೆ ವೇದಾಂತದ ಚರ್ಚೆ ಮಾಡ್ತಾನೆ. ಆ ಸನ್ಯಾಸಿ ಬಹಳ ಶ್ರೇಷ್ಠ, ಅದ್ಭುತ, ನೋಡಿದ್ರೆ ಗೊತ್ತಾಗುತ್ತೆ. ವಿವೇಕಾನಂದರೇ ಮೆಚ್ಕೊಂಡ್ರು ಅಂದ್ರೆ ತಿಳ್ಕೊಬೇಕು ನಾವು, ಬಹಳ ಚೆನ್ನಾಗಿದ್ರು ಅವರು. ಆ ಸನ್ಯಾಸಿ ಕೇಳಿದ್ರು, ಸ್ವಾಮೀಜಿ ನಿಮಗೆ ಪವಹಾರಿ ಬಾಬಾ ಗೊತ್ತಾ? ಆ ವ್ಯಕ್ತಿ ಒಬ್ಬರಿದ್ರು, ಪವಹಾರಿ ಬಾಬಾ ಅಂತ ಒಬ್ಬರು ಸಂತರಿದ್ರು, ಅವ್ರು ಗೊತ್ತಾ ನಿಮಗೆ? ಓ ಗೊತ್ತಲ್ಲ. ಅವರ ಆಶ್ರಮದಲ್ಲಿ ಒಂದು ಕಳ್ಳತನ ಆಯ್ತಲ್ಲ, ಗೊತ್ತಾ? ಗೊತ್ತಲ್ಲ. ಮುಂದೆ ಆ ಕಳ್ಳ ಏನಾದ ಅಂತ ಗೊತ್ತಾ? ಗೊತ್ತಿಲ್ಲ. ಇವರು ಹೇಳ್ತಾರೆ, ನನಗೆ ಗೊತ್ತು ಮುಂದೆ ಆ ಕಳ್ಳ ಏನಾದ ಅಂತ. ಈ ಕಳ್ಳ ಪವಹಾರಿ ಬಾಬಾ ಆಶ್ರಮಕ್ಕೆ ಹೋಗಿ ಆ ಬಾಬಾಗಳ ಹತ್ರ ಪಾಪ ಏನಿರುತ್ತೆ, ಅಡುಗೆ ಮನೆಯಲ್ಲಿ ಒಂದಷ್ಟು ಪಾತ್ರೆ ಸಾಮಾನು ಇತ್ತು, ಅಡುಗೆ ಮಾಡೋದು. ಒಂದೆರಡು ಪಾತ್ರೆ ಸಾಮಾನು ಕದೀತಾ ಇದ್ದ, ಚೀಲಕ್ಕೆ ಹಾಕೊಳ್ತಾ ಇದ್ದ. ಆ ವೇಳೆಗೆ ಬಾಬಾರವರು ಅಡುಗೆ ಮನೆಗೆ ಬಂದ್ರು, ಕಳ್ಳನನ್ನು ನೋಡಿದ್ರು, ನನ್ನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಕಳ್ಳ ಓಡ್ದ, ಎರಡು ಪಾತ್ರೆ ತಗೊಂಡು ಓಡ್ದ. ಈ ಬಾಬಾರವರು ಅಲ್ಲಿ ಉಳಿದಿದ್ದ ಇನ್ನೊಂದು ನಾಲ್ಕು ಪಾತ್ರೆಯನ್ನ ಅದನ್ನು ಚೀಲದಲ್ಲಿ ಹಾಕೊಂಡು ಅವನ ಹಿಂದೆ ಓಡಿದ್ರು. ಓಡಿ ಆ ಕಳ್ಳನನ್ನು ಹಿಡಿದು ಆ ಕಳ್ಳನ ಮುಂದೆ ಈ ಪಾತ್ರೆಗಳನ್ನೆಲ್ಲ ಇಟ್ಟು ಕೈ ಜೋಡಿಸ್ಕೊಂಡು, ಏ ನಾರಾಯಣ, ಈ ಪಾತ್ರೆಗಳು ನಿನ್ನದೇ, ಇದು ನಿನ್ನದೇ, ಇದನ್ನು ತಗೋ ಅಂತ ಆ ಕಳ್ಳನಿಗೆ ಕೊಟ್ಟುಬಿಟ್ರು. ಈ ಎದುರುಗಡೆ ವಿವೇಕಾನಂದರ ಎದುರುಗಡೆ ಕುಳಿತು ಮಾತಾಡ್ತಾ ಇದ್ದಂಥ ಸನ್ಯಾಸಿ ಹೇಳ್ತಾರೆ, ಸ್ವಾಮೀಜಿ, ಮುಂದೆ ಆ ಕಳ್ಳ ಬಾಬಾಗಳು ಈ ರೀತಿ ಹೇಳಿದ ಮೇಲೆ ನಾಚಿಕೊಂಡು ಆಮೇಲೆ ಯೋಚನೆ ಮಾಡ್ದ, ಏನು ಮೂರ್ಖ ನಾನು, ಎಂತಹ ಮುಠಾಳ ನಾನು, ಇಂಥ ಮಹಾತ್ಮರ ಆಶ್ರಮಕ್ಕೆ ಹೋಗಿ ನಾನು ಕದೀತಾ ಇದ್ದೀನಲ್ಲ, ನಾಚಿಕೆ ಆಗ್ಬೇಕು ನನಗೆ. ಏನಿದು ನನ್ನ ಕಳ್ಳತನ, ಏನು ನನ್ನ ಈ ಈ ದೌರ್ಭಾಗ್ಯ ಏನು, ನನ್ನ ಈ ದುರಾಚಾರವೇನು ಅಂತ ಅವನ ಮೇಲೆ ಅವನಿಗೆ ಜಿಗುಪ್ಸೆ ಬಂದು ಅವನು ಯೋಚನೆ ಮಾಡಿದ, ಕದಿಯೋದಾದರೆ ಭಗವಂತನನ್ನೇ ಕದಿಬೇಕು, ಅದು ಇದು ಕದ್ರೆ ಏನು ಪ್ರಯೋಜನ ಅಂತ ಯೋಚನೆ ಮಾಡಿದ ಸ್ವಾಮೀಜಿ. ಆಮೇಲೆ ಯೋಗ್ಯ ಗುರುಗಳಿಂದ ಉಪದೇಶ ಪಡ್ಕೊಂಡು ಜಪಧ್ಯಾನಾದಿಗಳನ್ನು ಮಾಡ್ತಾ ಸ್ವಲ್ಪ ಮಟ್ಟಿಗೆ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಮುಂದುವರೆದ. ಅವನಿಗೆ ಆಶ್ಚರ್ಯವಾಗುವಷ್ಟು ಅವನು ಮುಂದುವರೆದ. ಸ್ವಾಮೀಜಿ, ಆ ಕಳ್ಳ ಯಾರು ಗೊತ್ತಾ? ನಾನೇ. ಆ ಕಳ್ಳ ಯಾರು ಗೊತ್ತಾ? ನಾನೇ. ಕೇವಲ ಎರಡು ವಾಕ್ಯಗಳು ಬಾಬಾರವರು ಅವನಿಗೆ ಮಾತಾಡಿದ್ದು. ಕಳ್ಳತನ ಮಾಡೋಕ್ ಹೋದ್ನೋ, ಪೂಜೆ ಮಾಡೋಕ್ ಹೋದ್ನೋ, ಜಪ ಮಾಡೋಕ್ ಹೋದ್ನೋ, ಧ್ಯಾನ ಮಾಡೋಕ್ ಹೋದ್ನೋ, ಅದು ಬೇರೆ ವಿಷಯ. ಆದರೆ ಮಹಾತ್ಮರ ಜೊತೆ ಒಂದು ಎರಡು ನಿಮಿಷ ಕಳೆದಿರ್ಬೋದು, ಬೇಡ ಅರ್ಧ ಗಂಟೆ ಕಳೆದಿದ್ದಾನೆ. ಮಹಾತ್ಮರ ಜೊತೆ ಅರ್ಧ ಗಂಟೆ ಕಳೆದಿದ್ದಾನೆ. ಮಹಾತ್ಮರು ಒಂದು ವಾಕ್ಯ ಮಾತಾಡಿದ್ದಾರೆ ಇವನಿಗೆ. ಏನದು? ಹೇ ನಾರಾಯಣ, ಇದು ನಿಂದೆ, ಇದನ್ನು ನೀನೇ ತಗೋ. ಆ ಒಂದು ವಾಕ್ಯ ಕಳ್ಳನನ್ನ ಯೋಗಿಯನ್ನಾಗಿಯೋ ತಪಸ್ವಿಯನ್ನಾಗಿಯೋ ಪರಿವರ್ತನೆ ಮಾಡುತ್ತೆ ಅಂತಂದ್ರೆ ಸತ್ಸಂಗದ ಮಹಿಮೆ ಏನು ಅಂತ ಗೊತ್ತಾಗ್ತಾ ಇದೆಯಲ್ಲ. ಹೀಗೆ ಜೀವನದಲ್ಲಿ ತುಳಸಿದಾಸ ಹೇಳ್ತಾನೆ, ಮರುಳಿನಿಂದ ಎಣ್ಣೆ ತೆಗೀರಿ ಬೇಕಾದರೆ ಸಾಧು ಸಂಘವಿಲ್ಲದೆ ನೀವು ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಮುಂದುವರಿಯಲಾರಿರಿ. ಮರುಳಿನಿಂದ ಎಣ್ಣೆ ತೆಗೀರಿ, ಸಾಧು ಸಂಘವಿಲ್ಲದೆ ಭಕ್ತಿ ಜ್ಞಾನ ಎದೆಯಲ್ಲಿ ಜಾಗೃತವಾಗಲಾರದು. ಈ ಎಲ್ಲ ಮಾತುಗಳನ್ನು ನಾವು ಅವಲೋಕಿಸ್ತಾ ಮನನ ಮಾಡ್ತಾ ಜೀವನದಲ್ಲಿ ಹೆಮ್ಮೆ ಪಡಬೇಕಾದ್ದು, ಜೀವನದಲ್ಲಿ ಗಳಿಸಬೇಕಾದ ಆಸ್ತಿ ಯಾವುದು ಅಂದರೆ ಸಾಧುಗಳು, ಸನ್ಯಾಸಿಗಳು, ಜ್ಞಾನಿಗಳು, ಮಹಾತ್ಮರು, ಸಂತರು, ಅವರ ಸಹವಾಸ, ಅವರ ಸೇವೆ. ಇದಕ್ಕಿಂತ ದೊಡ್ಡ ಅದೃಷ್ಟ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ಜೀವನದಲ್ಲಿ ಮತ್ತಾವುದು ಇಲ್ಲ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ಅದರಂತೆ ನಮ್ಮ ಜೀವನಗಳನ್ನು ತಿದ್ದುಕೊಳ್ತಾ ಹೋದರೆ ನಾವು ಉದ್ಧಾರವಾಗ್ತೀವಿ ಅಂತ ಹೇಳಿ ಈ ನಾಲ್ಕು ಮಾತುಗಳನ್ನು ಭಗವಾನ್ ಶ್ರೀರಾಮಕೃಷ್ಣರ ಪವಿತ್ರ ಚರಣಗಳ ಸಮರ್ಪಣೆ ಮಾಡ್ತೇನೆ. ಪರಮ ಪೂಜ್ಯರು ನನಗೆ ಬಹಳ ಆತ್ಮೀಯರು. ನಾನು ಬಹಳ ಮೆಚ್ಚಿಕೊಂಡಿರ್ತಕ್ಕಂಥ ಕೆಲವು ಸಾಧುಗಳಲ್ಲಿ ಅವರು ಕೂಡ ಒಬ್ಬರು. ಅವರಲ್ಲಿ ನಾನು ಕಂಡಿದ್ದು ವಿದ್ಯೆ, ವಿದ್ಯೆ, ಸಾಧು ಪ್ರೇಮ, ಸರಳತೆ. ವಿದ್ಯೆ ಇದ್ರೆ ಸರಳತೆ ಇರೋದು ಕಷ್ಟ. ಸರಳರು ಇರ್ತಾರೆ, ಬಹಳ ವಿದ್ಯಾವಂತರೇನು ಆಗಿರೋದಿಲ್ಲ. ಎರಡೂ ಇದ್ದು ವಿದ್ಯೆ ಇದೆ, ಸರಳತೆ ಇದೆ, ಜೊತೆ ಜೊತೆಗೆ ತ್ಯಾಗ ಇದೆ, ಜೊತೆ ಜೊತೆಗೆ ಸನ್ಯಾಸ ಇದೆ ಅಂತಂದ್ರೆ ನೆನ್ಪಿಟ್ಕೊಳ್ಬೇಕು. ಆ ಮಹಾತ್ಮರಲ್ಲಿ ಭಗವಂತನ ಅಂಶ, ಭಗವಂತನ ವಿಭೂತಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ.
ಶ್ರೀಮಾತೆ ಶಾರದಾ ದೇವಿಯವರು ಇದನ್ನು ಹೇಳ್ತಾರೆ. ಎಲ್ಲಿ ತಪಸ್ಸು ಇದೆಯೋ, ಎಲ್ಲಿ ವಿದ್ಯೆ ಇದೆಯೋ, ಎಲ್ಲಿ ತಪಸ್ಸು ಇದೆಯೋ, ಎಲ್ಲಿ ವಿದ್ಯೆ ಇದೆಯೋ ಅಲ್ಲಿ ಸ್ಪಷ್ಟವಾಗಿ ತಿಳ್ಕೋ, ಭಗವಂತನ ವಿಶೇಷವಾದ ಕೃಪೆ ಇದೆ ಅವರ ಮೇಲೆ, ವಿಶೇಷವಾದ ಅವರ ಮೇಲೆ ಭಗವಂತನಿಗೆ ಒಂದು ರೀತಿಯ ಕಾಳಜಿ ಇದೆ, ನನ್ನವರು ಇವರು ಅಂತ ಅವನು ಭಾವಿಸ್ತಾನೆ. ಇಂತಹ ಮಹಾತ್ಮರನ್ನು ಮಹನೀಯರನ್ನು ಪಡೆದ ನಾಡು ಧನ್ಯದು, ಧನ್ಯ ನಾಡು. ಅವರ ಎಂಬತ್ತನೇ ವರ್ಷ, ಎಂಬತ್ತು ವರ್ಷ ತುಂಬಿ ಈ ಸಂದರ್ಭದಲ್ಲಿ ನಾವು ನೀವುಗಳೆಲ್ಲ ಇದನ್ನು ಒಂದು ನಾಡ ಹಬ್ಬವನ್ನಾಗಿ ಮಾಡಿ ಈ ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇರುವ ಈ ಸಂದರ್ಭ ನಮಗೂ ಕೂಡ ಒಂದು ಸೌಭಾಗ್ಯ ಅಂತ ಭಾವಿಸ್ತೇನೆ. ಈ ಅವಕಾಶಕ್ಕಾಗಿ ಪೂಜ್ಯರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.